Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇನ್ನ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತ ಅಂದ್ರೆ ಬ್ರೆಸ್ಟ್ ಮಿಲ್ಕ್ ಬಗ್ಗೆ. ಬ್ರೆಸ್ಟ್ ಮಿಲ್ಕ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ನನಗೆ ಗೊತ್ತಿರೋ ಅಷ್ಟನ್ನ ನಾನು ಯಾವ ಪೌಡರ್ನ ಯೂಸ್ ಮಾಡ್ತೀನಿ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ತೋರ್ಸ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ನಿಮ್ಗೂ ಕೂಡ ಯಾರಿಗಾದ್ರೂ ಯೂಸ್ಫುಲ್ ಆದ್ರೆ ಆಗ್ಲಿ ಅಂತ ಹೇಳ್ಬಿಟ್ಟು. ಇವಾಗ ನೀವು ಮಮ್ಮೀಸ್ ಯಾರ್ಯಾರು ಇದ್ದೀರಾ ಅವ್ರಿಗೆ ನಿಜವಾಗ್ಲೂ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊಂತೀನಿ. ಇವಾಗ ವಿಡಿಯೋ ಬಗ್ಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಇದು ಬಂದು ಗ್ಯಾಲಕ್ಸಿ ಅಂತ ಹೇಳ್ಬಿಟ್ಟು ಪೌಡರ್ ನೇಮ್ ಹೆಸರು. ಇದು ನಾನ್ ತಗೊಂಡಿರೋದು ಏಲಕ್ಕಿ ಫ್ಲೇವರು. ಇದರಲ್ಲಿ ಚಾಕ್ಲೇಟ್ ಫ್ಲೇವರು ಇನ್ನೂ ಒಂದೇನೋ ಇರುತ್ತೆ. ನಾನು ಅದು ಬೇಡ ಅಂತ ಹೇಳ್ಬಿಟ್ಟು ಏಲಕ್ಕಿ ಫ್ಲೇವರ್ನ ತಗೊಂಡಿದ್ದೆ. ನನಗಂತೂ ಇದು ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನನಗೆ ಮಾತ್ರ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನಾನು ಮಿನಿಮಮ್ ಇಲ್ಲ ಅಂತ ಅಂದ್ರೂ ಒಂದು 10 ಬಾಟಲ್ ಖಾಲಿ ಮಾಡಿದ್ದೀನಿ. 15 ದಿನಕ್ಕೆ ಒಂದೇ ಬಾಟ್ಲು ಇದು ಯೂಸ್ ಆಗೋಂಥದ್ದು. ಬೆಳಗ್ಗೆ ಸಂಜೆ 2 ಟೈಮು ಒಂದೊಂದು ಸ್ಪೂನು ಇಲ್ಲ ಎರಡೆರಡು ಸ್ಪೂನು ಆ ತರ ಹಾಕೊಂಡು ಕುಡಿಬೇಕು ಇದನ್ನ ಹಾಲಲ್ಲಿ. ಹಂಗಾಗಿ ಬ್ರೆಸ್ಟ್ ಮಿಲ್ಕ್ ಕೂಡ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ತೀನಿ. ನಾನು ಯೂಸ್ ಮಾಡಿ ತಗೊಂಡು ಕುಡಿದು ನಿಮ್ಗೆ ಹೇಳ್ತಾ ಇರೋಂಥದ್ದು. ಇದು ಯಾವುದೇ ತರ ಪ್ರಮೋಷನ್ ವಿಡಿಯೋಸ್ ಅಲ್ಲ, ನೀವು ಆ ತರ ಯಾವುದು ಭಾವಿಸ್ಬೇಡಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು, ಹಂಗಾಗಿ ನಾನು ಇದನ್ನ ಹೇಳ್ತಾ ಇರೋಂಥದ್ದು. ಇನ್ನ ಹೊಸದಾಗಿ ಯಾರ್ಯಾರಿಗೆ ಡೆಲಿವರಿ ಆಗಿರುತ್ತೆ, ಆಫ್ಟರ್ ಡೆಲಿವರಿ ಅವ್ರೆಲ್ರಿಗೂ ಕೂಡ ಈ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಇಲ್ಲ ಇದು ಸೆಕೆಂಡ್ನೇ ಪಾಪು ಆಗಿದೆ, ನಮ್ಗೆ ಫಸ್ಟ್ನೇ ಪಾಪು ಅಲ್ಲಿ ಬ್ರೆಸ್ಟ್ ಮಿಲ್ಕ್ ಕಡಿಮೆ ಇತ್ತು, ಈ ಪಾಪುಗೂ ಬರುತ್ತೋ ಇಲ್ವೋ ಆ ತರ ಎಲ್ಲ ಯೋಚನೆ ಮಾಡಬೇಡಿ. ಈ ಪ್ರಾಡಕ್ಟ್ ನ ತಗೊಳ್ಳೋದ್ರಿಂದ ನಿಮ್ಗೆ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನಾವು ಅನ್ಕೊಳ್ಳೋ ರೀತಿಗಿಂತ ಹೆಚ್ಚಾಗಿ ಬ್ರೆಸ್ಟ್ ಮಿಲ್ಕ್ ನ ಮಕ್ಳಿಗೆ ನಾವು ಕೊಡ್ಬೋದು ಅಂತಾನೆ ಹೇಳ್ತೀನಿ. ನಾವು ಕೂಡ ಇದೇ ತರ ಅನುಮಾನ ತುಂಬಾನೇ ಇತ್ತು. ಫಸ್ಟ್ ಡೆಲಿವರಿ ಆಗಿದ್ದು ಪಾಪುಗೆ ಒಂದ್ 3-4 ತಿಂಗಳು ಅಷ್ಟೇನೆ ಬ್ರೆಸ್ಟ್ ಮಿಲ್ಕ್ ನ ಕೊಡಕ್ಕಾಗಿದ್ದು. ಇನ್ನ ಆ ಪಾಪುಗೆ ಆ ತರ ಆಯ್ತಲ್ಲ, ಈ ಪಾಪುಗೆ ಯಾವ ತರ ಆಗ್ಬೋದು ಅಂತ ಹೇಳಿ ತುಂಬಾನೇ ಭಯ ಪಟ್ಕೊಂಡಿದ್ದೆ. ನನ್ಗೆ ಡಾಕ್ಟರೇ ಸಜೆಸ್ಟ್ ಮಾಡಿರೋ ಅಂತದ್ದು, ಹಂಗಾಗಿ ನಿಮ್ಗೂ ಕೂಡ ಇದನ್ನ ನಾನು ಹೇಳ್ತಾ ಇರೋಂಥದ್ದು. ಇದು ಎಲ್ಲಾ ತರ ಮೆಡಿಕಲ್ ಅಲ್ಲೂ ಸಿಗುತ್ತೆ, ಆನ್ಲೈನ್ ಅಲ್ಲೂ ಸಿಗುತ್ತೆ, ನೀವು ಎಲ್ ಬೇಕಾದ್ರೂ ಬೈ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಇನ್ನ ಡಾಕ್ಟರ್ ಬಂದು ನನ್ಗೆ 6 ಮಂತ್ ಇಂದ ಯೂಸ್ ಮಾಡಿ ಅಂತ ಹೇಳಿದ್ರು. ಇದು ಪಾಪು ಕುಡಿಸೋ ಅಂತದಲ್ಲ, ಇದು ನಾವು ಕುಡಿಯುವಂತದ್ದು. ಅಂದ್ರೆ ಪಾಪುಗೆ 6 ಮಂತ್ ಆದ್ಮೇಲೆನೆ ತುಂಬಾನೇ ಬ್ರೆಸ್ಟ್ ಮಿಲ್ಕ್ ಬೇಕಾಗುತ್ತೆ, ಹಂಗಾಗಿ 6 ಮಂತ್ ಆದ್ಮೇಲೆ ಯೂಸ್ ಮಾಡಿ ಅಂತ ಹೇಳಿದ್ರು. ನಾನು ಒಂದ್ 3 ಮಂತ್ಸ್ಗೆಲ್ಲ ಯೂಸ್ ಮಾಡಿದೆ, ಅಷ್ಟಾಗಿ ಬ್ರೆಸ್ಟ್ ಮಿಲ್ಕ್ ಬರ್ತಾ ಇರ್ಲಿಲ್ಲ. ಹಂಗಾಗಿ ನಾನು ಇದನ್ನ ಬೇಗನೆ ಶುರು ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್. ಯಾವ್ದೇ ತರ ಕಹಿ ಅನ್ಸೋದಿಲ್ಲ ಕುಡಿಬೇಕಾದ್ರೆ. ಶುಗರ್ ಯೂಸ್ ಮಾಡಬೇಡಿ, ಇದ್ರಲ್ಲೇನೆ ಶುಗರ್ ಆಡ್ ಆಗಿರುತ್ತೆ.
ಇದಕ್ಕೆ ಯಾವುದೇ ತರ ಶುಗರ್ನ ಆಡ್ ಮಾಡ್ಕೋಬೇಡಿ, ಚೆನ್ನಾಗಿರೋದಿಲ್ಲ. ಶುಗರ್ನ ಆಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಂಗಾಗಿ ಇದಕ್ಕೆ ಯಾವುದೇ ತರ ಸಕ್ಕರೆನ ಯೂಸ್ ಮಾಡಬಾರ್ದು. ಪ್ಲೈನ್ ಹಾಲ್ಗೆ ಇದನ್ನ ಹಾಕೊಂಡು 2 ಸ್ಪೂನು ಕಲ್ಸ್ಬಿಟ್ಟು ಕುಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ತೀನಿ. ಇದಕ್ಕೆ ಸತಾವರಿ ಬೇರ್ನು ಕೂಡ ಹಾಕಿ ಮಾಡಿರೋದ್ರಿಂದ ಬ್ರೆಸ್ಟ್ ಮಿಲ್ಕ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಮಕ್ಳಿಗೆ ಡೈರೆಕ್ಟ್ ಆಗಿ ಸತಾವರಿ ಬೇರ್ನು ಕೂಡ ತೆಗೆದ್ಬಿಟ್ಟು ಕೊಡ್ತಾರೆ. ನಾವು ಆ ತರದ್ ಯಾವ್ದು ಕೊಟ್ಟಿಲ್ಲ ಮಕ್ಳಿಗೆ. ನಾವು ತಿಂದು ಬ್ರೆಸ್ಟ್ ಮಿಲ್ಕ್ ನ ಮಗುಗೆ ಕೊಡೋದ್ರಿಂದ ಅಷ್ಟೇ ಸಾಕು ಅಂತ ಹೇಳಿ ಮಗುಗೆ ಇನ್ ಯಾವ್ದೇ ತರ ನಾವು ತಿನ್ಸಿಲ್ಲ. ಇದು ಜಾಯಿಕಾಯಿ ಬಜ್ಜೆ ಆ ತರ ತೆಗೆದ್ಬಿಟ್ಟು ತಿನ್ಸಿದ್ರೆ ಮಕ್ಳು ದಪ್ಪ ಆಗ್ತಾರೆ ಅಂತಾರೆ. ಆ ತರನು ನಾವ್ ಯಾವ್ದನ್ನು ಒಂದೂನು ಮಾಡಿಲ್ಲ. ನಾನು ಏನು ಯೂಸ್ ಮಾಡಿದೀನಿ ನಮ್ಮ ಪಾಪುಗೆ ಅದನ್ನ ಮಾತ್ರ ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಇರೋಂಥದ್ದು. ದಯವಿಟ್ಟು ಯಾರ್ಯಾರು ಏನೇನೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಕ್ಬೇಡಿ ಮಕ್ಳಿಗೆ. ಇವಾಗಿನ ಮಕ್ಳೆಲ್ಲ ನೀವೇ ನೋಡಿರೋ ಮಟ್ಟಿಗೆ ತುಂಬಾನೇ ಸೂಕ್ಷ್ಮ ಅಂತಾನೆ ಹೇಳ್ಬೋದು. ಹಂಗಾಗಿ ಏನು ಇವತ್ತಿನ ದಿನದಲ್ಲಿ ಇವತ್ತಿನ ವೆದರ್ಗೆ ಏನ್ ಸೆಟ್ ಆಗುತ್ತೆ ಅದನ್ನೇ ನಾವು ಯೂಸ್ ಮಾಡ್ಬೇಕು. ನಾವು ಆ ಕಾಲದಲ್ಲೆಲ್ಲ ನಮ್ಮ ಮಕ್ಳಿಗೆ ಆ ತರ ಮಾಡ್ತಿದ್ವಿ, ಈ ತರ ಮಾಡ್ತಿದ್ವಿ ಅಂತ ನಮ್ ತಾಯಂದಿರು ಹೇಳೇ ಹೇಳ್ತಾರೆ. ನಾವು ಅದನ್ನೆಲ್ಲ ಕೇಳಿಸ್ಕೊಂಡು ನಾವು ಹಂಗ್ ಮಾಡ್ಬೇಕಾ ಹಿಂಗ್ ಮಾಡ್ಬೇಕಾ, ಇವ್ರು ಹೇಳಿದ್ ಮಾಡ್ಲಾ ಅವ್ರು ಹೇಳಿದ್ ಮಾಡ್ಲಾ ಅಂತ ಹೇಳಿ ತುಂಬಾನೇ ಕನ್ಫ್ಯೂಷನ್ ಆಗ್ಬಿಡ್ತೀವಿ. ಇನ್ನ ತಾಯಿ ಅಂತ ಅಂದ್ಮೇಲೆ ಮಕ್ಳಿಗೆ ನಾವ್ ಯಾವ್ದು ಬೆಸ್ಟ್, ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಿ ನಮ್ಗೆ ಕೂಡ ಗೊತ್ತಾಗ್ಬಿಡುತ್ತೆ. ಯಾರು ಏನ್ ಹೇಳಿದ್ರು ನಂಬ್ಲಿಕ್ಕೆ ಹೋಗ್ಬಾರ್ದು. ನಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡಿ. ನನ್ಗೆ ತುಂಬಾ ಜನ ಹೇಳ್ತಾ ಇದ್ರು, ಹಂಗಾಗಿ ನಾನು ಯಾವುದೇ ತರ ಏನು ಮಾಡಿಲ್ಲ. ನನ್ಗೆ ಯಾವ್ದು ಸರಿ ಅನ್ಸುತ್ತೋ ನಾನು ಅದನ್ನೇ ಮಾಡಿರೋಂಥದ್ದು. ಈ ಪ್ರಾಡಕ್ಟ್ ಬಂದು ನನ್ಗೆ ತುಂಬಾನೇ ಯೂಸ್ಫುಲ್ ಆಯ್ತು, ಹಂಗಾಗಿ ನಿಮ್ಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ಪೌಡರ್ನ ಕುಡಿಯೋದ್ರಿಂದ ನಮ್ಮ ಪಾಪು ಯಾವುದೇ ತರ ವಾಮಿಟ್ ಮಾಡ್ಕೊಳ್ಳೋದು, ಆ ತರ ಹುಷಾರಿಲ್ದಂಗ ಆಗೋದು, ಲೂಸ್ ಮೋಷನ್ ಮಾಡ್ಕೊಳ್ಳೋದು ಆ ತರ ಏನು ಇಲ್ಲ. ನಿಮ್ಗೆ ಗೊತ್ತಿರೋ ಪ್ರಕಾರ ಇವಾಗಿನ ಜನರೇಷನ್ ಅಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಹಿಂದ್ಲ ಕಾಲದಲ್ಲಿ ಹೇಳ್ತಾರೆ ಅಮ್ಮಂದಿರು, ನಾವು ಏನ್ ತಿಂದ್ಬಿಟ್ಟು ಮಕ್ಳಿಗೆ ಹಾಲು ಕುಡಿಸ್ತೀವಿ ಅದೇನೆ ಮಗುಗ್ ಹೋಗೋದು ಅಂತ ಹೇಳ್ಬಿಟ್ಟು. ಅದೆಲ್ಲ ನಿಜವಾಗ್ಲೂ ಸುಳ್ಳು ಅಂತಾನೆ ಹೇಳ್ತೀನಿ. ಯಾಕಂತ ಅಂದ್ರೆ ನಾವ್ ಏನೇ ತಿಂದ್ರು ಏನೇ ಕುಡಿದ್ರು ಅದು ಫಿಲ್ಟರ್ ಆಗೇನೆ ಮಕ್ಳಿಗೆ ಹೋಗೋ ಅಂತದ್ದು. ಅದ್ರಲ್ಲಿರೋ ನ್ಯೂಟ್ರಿಷನ್ ಏನಿರುತ್ತೆ ಅಷ್ಟ್ ಮಾತ್ರ ಮಕ್ಳಿಗೆ ಹೋಗೋ ಅಂತದ್ದು. ಅದ್ ಬಿಟ್ಬಿಟ್ಟು ನಾವು ತಿಂದಿದ್ದೆಲ್ಲ ಡೈರೆಕ್ಟ್ ಹಂಗೆ ಹೋಗ್ಬಿಡುತ್ತೆ ಅಂತ ಭಾವಿಸ್ತಾರೆ. ಆ ತರ ಯಾವ್ದು ಇಲ್ಲ. ಈ ಪೌಡರ್ನ ಕುಡಿದು ನಾವು ಮಕ್ಳಿಗೆ ಬ್ರೆಸ್ಟ್ ಮಿಲ್ಕ್ ಕೊಡೋದ್ರಿಂದ ಯಾವುದೇ ತರ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ. ಇನ್ನ ನಮಗೂ ಕೂಡ ನ್ಯೂಟ್ರಿಷನ್ ತುಂಬಾನೇ ಚೆನ್ನಾಗಿ ಸಿಗುತ್ತೆ ಈ ಪೌಡರ್ ಇಂದ. ನನ್ಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗಿದೆ. ಹಂಗಾಗಿ ನಾನು ಯೂಸ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋಂಥದ್ದು. ಅದ್ರೊಳಗೂ ಹೇಳ್ಬೇಕು ಅಂತ ಅಂದ್ರೆ ಬ್ರೆಸ್ಟ್ ಮಿಲ್ಕ್ ನಾವು ತಿಂದಿದ್ ಊಟದಿಂದ ಏನ್ ಬರೋದಿಲ್ಲ, ಬ್ಲಡ್ ಇಂದ ಬರೋ ಅಂತದ್ದು ಅಂತ ಹೇಳಿ.
ಡಾಕ್ಟರ್ ಕೂಡ ಹೇಳಿದ್ದಾರೆ. ಹಿಂದಿನ ಕಾಲದಲ್ಲೂ ದೊಡ್ಡವ್ರು ಹೇಳೋರು ಕೇಳಿಸ್ಕೊಂಡಿರ್ಬೋದು ಅಂತ ಅನ್ಕೊಂಡಿರ್ತೀನಿ. ಸಾಮಾನ್ಯವಾಗಿ ನಮ್ಮ ಅಮ್ದಿರು ನಮ್ಮ ಅಜ್ಜಿದಿರು ಎಲ್ಲ ಹೇಳ್ತಾ ಇರೋರು, ನಾವೇನಾರ ತೀಟ್ಕೆ ಮಾಡಿದಾಗ, ಹಠ ಮಾಡಿದಾಗ, ಏನಾದ್ರು ಬೈದಾಗ, ಹಂಗೆ ಹಿಂಗೆ ಅಂದಾಗ ಅವಾಗೆಲ್ಲ ಹೇಳೋರು, ಹಾಲ್ನ ರಕ್ತ ತರ ಕುಡ್ಸಿದೀನಿ, ಅದಕ್ಕೋಸ್ಕರ ಇವೆಲ್ಲ ಅನ್ನಿಸ್ಕೋಬೇಕಲ್ವಾ ನಿಮ್ಮ ಹತ್ರ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದು ಕೂಡ ನಿಜನೇ, ಡಾಕ್ಟ್ರು ಕೂಡ ಹೇಳಿದ್ರು, ನಾವು ನಮ್ ಬ್ಲಡ್ ಇಂದ ಮಕ್ಳಿಗೆ ಫಿಲ್ಟರ್ ಆಗಿ ಬ್ರೆಸ್ಟ್ ಮಿಲ್ಕ್ ಬರೋದು. ಹಂಗಾಗಿ ನಾವ್ ಯಾವ್ದೇ ಊಟ ತಿಂದ್ರು ಯಾವ್ದೇ ಕಹಿ ನೆನ್ಸು ಆ ತರ ಏನಿರೋದಿಲ್ಲ. ಊಟ ಏನ್ ತಿಂತೀವಿ ಅದ್ರ ಪ್ರಕಾರವಾಗಿ ಸ್ವಲ್ಪ ಗಟ್ಟಿ ಗಟ್ಟಿಗೆ ಬರುತ್ತೆ ಅಂತ ಹೇಳ್ತಾರೆ ಅಷ್ಟೇನೆ ಹಾಲು. ಅದ್ ಬಿಟ್ರೆ ನಾವು ಆದಷ್ಟು ನೀರ್ ಕುಡಿತೀವಿ ಗೊತ್ತಾ, ನೀರ್ ಕುಡಿಯೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಕೂಡ ಜಾಸ್ತಿ ಬರುತ್ತೆ ಅಂತಾನೆ ಹೇಳ್ತಾರೆ. ಮೊದ್ಲೆಲ್ಲ ನೀರ್ನೇ ಕೊಡ್ತಾ ಇರ್ಲಿಲ್ಲ. ನೀನು ಮಾತಾಡ್ತೀಯಾ? ನೀನುವೇ? ಫಸ್ಟ್ ಎಲ್ಲ ನೀರ್ನೇ ಕೊಡ್ತಾ ಇರ್ಲಿಲ್ಲ, ಸ್ವಲ್ಪ ಕೊಡೋರು. ಜಾಸ್ತಿ ನೀರ್ ಕುಡಿಬೇಡ, ಮಕ್ಳಿಗೆ ಹಾಲು ನೀರ್ ತರ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಆ ತರ ಏನಿಲ್ಲ, ನಾವ್ ಎಷ್ಟು ನೀರ್ ಕುಡಿತೀವಿ ಅಷ್ಟು ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ತೀನಿ. ಆದಷ್ಟು ನೀರ್ನ ಕುಡೀರಿ. ಹಂಗ ಅನ್ಬಿಟ್ಟು ಈ ಪೌಡರ್ ಕುಡಿತಾ ಇದೀವಲ್ಲ, ಹಾಲ್ ತಾನಾಗೆ ಬರುತ್ತಲ್ಲ, ನಾವ್ ಮಿಕ್ಕಿದೇನ್ ತಿನ್ಬೇಕು, ನಾವೇನು ತಿನ್ನೋದೇ ಬೇಡ ಬಿಡು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲಾ ತರ ಊಟನೂ ತಿನ್ಬೇಕು, ಎಲ್ಲಾ ತರ ಫ್ರೂಟ್ಸ್ನು ಸಹಿತ ತಿನ್ಬೇಕು. ಇದನ್ನು ಕೂಡ ಒಂದ್ ಭಾಗ ಅಷ್ಟೇನೆ. ಹಂಗಾಗಿ ಬ್ರೆಸ್ಟ್ ಮಿಲ್ಕ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನ ಅಮ್ಮ ಕೂಡ ಹೇಳ್ತಾ ಇದ್ರು, ಇದೆಲ್ಲ ಇಂಗ್ಲಿಷ್ ಮೆಡಿಸನ್, ಇದೆಲ್ಲ ತಗೋಬಾರ್ದು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆ ತರ ಏನು ಇಲ್ಲ, ಇದರಿಂದ ಯಾವುದೇ ತರ ಪ್ರಾಬ್ಲಮ್ ಇಲ್ಲ. ನಾನು ನುಗ್ಗೆ ಸೊಪ್ಪು ಮತ್ತೆ ಸಬ್ಬಕ್ಕಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿ ಈ ತರದೆಲ್ಲ ತಿಂದೆ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗೋದು. ಯಾವ್ಯಾವ ಪ್ರಾಡಕ್ಟ್ ಬರುತ್ತೆ ಅದನ್ನೆಲ್ಲ ಕೂಡ ಮನೇಲಿ ಹೋಮ್ ರೆಮಿಡೀಸ್ ಆಗಿ ತಗೊಂಬಂದು ತಿಂದ್ವಿ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಬರ್ತಾ ಇತ್ತೆ ಹೊರತು ಜಾಸ್ತಿ ಬರ್ತಾ ಇರ್ಲಿಲ್ಲ. ಹಂಗಾಗಿ ನಾನು ಈ ಪ್ರಾಡಕ್ಟ್ ನ ತಗೊಂಡಿರೋಂಥದ್ದು. ಇನ್ನ ಸಾಮಾನ್ಯವಾಗಿ ನಾನ್ ವೆಜ್ ತಿಂದ್ರೆ ಕೂಡ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಂಗಾಗಿ ನಾನು ನಾನ್ ವೆಜ್ನು ಕೂಡ ತಿಂತೀವಿ ನಾವು. ಹಂಗಾಗಿ ಅದರಲ್ಲೂ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ ಬರೋದ್ರಿಂದ ಈ ಪೌಡರ್ನ ನಾನ್ ವೆಜ್ ತಿಂದಾಗ ಯೂಸ್ ಮಾಡೋದಿಲ್ಲ. ನೀವು ಕೂಡ ಯೂಸ್ ಮಾಡೋರಿದ್ರೆ ಇದನ್ನ ಯೂಸ್ ಮಾಡಬೇಡಿ. ನಾನ್ ವೆಜ್ ತಿಂದಾಗ ತನ್ ತಾನಾಗೆ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ. ಫಿಶ್ ತುಂಬಾನೇ ಚೆನ್ನಾಗಿ ತಗೊಳ್ಳಿ, ತುಂಬಾನೇ ಒಳ್ಳೇದು. ಮಕ್ಳಿಗೂ ಕೂಡ ಅಷ್ಟೇ, ನಮಗೂ ಕೂಡ ಅಷ್ಟೇ, ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ ಫಿಶ್. ಹಂಗಾಗಿ ನಾನ್ ವೆಜ್ ತಿನ್ಬೇಕಾದ್ರೆ ಇದನ್ನ ಯೂಸ್ ಮಾಡಬೇಡಿ ಅವತ್ತೊಂದ್ ದಿನ. ಇನ್ನ ಈ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗ್ಲಿಕ್ಕೆ ಟ್ಯಾಬ್ಲೆಟ್ಸ್ ಕೂಡ ಬರುತ್ತೆ. ಅದನ್ನು ಕೂಡ ನಾನು ಹಳೆ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಕೂಡ ತುಂಬಾನೇ ಚೆನ್ನಾಗಿದೆ. 3 ಟೈಮು ಆ ಟ್ಯಾಬ್ಲೆಟ್ಸ್ ನ ತಗೋಬೇಕು. ನಂಗೆ ಟ್ಯಾಬ್ಲೆಟ್ಸ್ ತಗೊಳೋದ್ಕಿಂತ ಪೌಡರು ಬೆಸ್ಟ್ ಅನ್ನಿಸ್ತು. ಹಂಗಾಗಿ ಪೌಡರ್ನ ತಗೊಂಡು ಯೂಸ್ ಮಾಡ್ತಾ ಇರೋಂಥದ್ದು. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಬರ್ತಾ ಇದ್ದೆ ಹೊರತು ಜಾಸ್ತಿ ಬರ್ತಾ ಇರ್ಲಿಲ್ಲ. ಹಂಗಾಗಿ ನಾನು ಈ ಪ್ರಾಡಕ್ಟ್ ನ ತಗೊಂಡಿರೋಂಥದ್ದು. ಮತ್ತೆ ಈ ಪ್ರಾಡಕ್ಟ್ ನ ತಗೊಂಡ್ಮೇಲೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ತುಂಬಾನೇ ಹೊಟ್ಟೆ ಹಸುವಾಗುತ್ತೆ.
ಮತ್ತೆ ಊಟ ಮಾಡಿದ್ದು ಕೂಡ ಬೇಗನೆ ಜೀರ್ಣ ಆಗುತ್ತೆ. ಹಂಗಾಗಿ ನಾವು ಊಟ ಮಾಡಿದ್ದು ಬೇಗನೆ ಜೀರ್ಣ ಆಗೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಮಗುಗೆ ಜಾಸ್ತಿ ಬರುತ್ತೆ ಅಂತಾನೆ ಹೇಳ್ಬೋದು. ನಾನು ನಂದು ಓನ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇರೋದಲ್ವಾ, ಯಾವ್ದೇ ತರ ಸುಳ್ಳು ಹೇಳ್ತಾ ಇಲ್ಲ ನಾನು. ಮಕ್ಳ ಬಗ್ಗೆ ನಾನು ಯಾವ್ದೇ ತರ ಸುಳ್ಳು ಹೇಳೋದಿಲ್ಲ, ಗೊತ್ತಿರೋ ಅಷ್ಟನ್ನ ತಿಳಿಸ್ಕೊಡ್ತೀನಿ. ಮತ್ತೆ ನಾನು ಒಂದು ವರ್ಷದಿಂದ ಅದನ್ನ, ನಮ್ಮ ಪಾಪ ಇವಾಗ ಒಂದ್ ವರ್ಷ ಇನ್ನೊಂದು 15 ದಿವಸ ಹೋದ್ರೆ ಅವಾಗ ವಿಡಿಯೋ ಮಾಡಿ ಹೇಳ್ತಾ ಇರೋಂಥದ್ದು. ಅವತ್ತಿಂದನೂ ನಾನು ಯೂಸ್ ಮಾಡಿ ಇದನ್ನ ಹೇಳ್ತಾ ಇರೋಂಥದ್ದು. ಹೊಟ್ಟೆ ಹಸುವಾಗುತ್ತೆ, ಹಂಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಊಟ ಮಾಡ್ಬೇಕಾಗುತ್ತೆ. ಅದನ್ನ ಒಂದು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನ ನಿಮ್ಮ ಹತ್ರ ಇನ್ನೊಂದು ವಿಷಯನ ತಿಳಿಸ್ಕೊಡ್ಬೇಕಿತ್ತು. ಬ್ರೆಸ್ಟ್ ತುಂಬಾನೇ ಸಣ್ಣದಾಗಿದ್ರೆ ಬ್ರೆಸ್ಟ್ ಮಿಲ್ಕ್ ಕೂಡ ಸ್ವಲ್ಪ ಬರುತ್ತೆ ಅಂತ ಹೇಳಿ ಭಾವಿಸ್ತಾ ಇರ್ತಾರೆ ತುಂಬಾ ಜನ. ಹಂಗ ಆತರ ಏನು ಇಲ್ಲ. ಬ್ರೆಸ್ಟ್ ದಪ್ಪ ಸಣ್ಣ ಅದ್ರ ಬಗ್ಗೆ ಏನು, ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಇರುತ್ತೆ ಕಡಿಮೆ ಇರುತ್ತೆ ಅಂತ ಹೇಳಿ ಆತರ ಏನು ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಬ್ರೆಸ್ಟ್ ಯಾರಿಗ್ ಸಣ್ಣ ಇರುತ್ತೆ ಅವ್ರಿಗೇನೆ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಬರುತ್ತೆ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇರ್ತಾರೆ. ಇನ್ನ ನನಗೂ ಗೊತ್ತಿರೋ ಪ್ರಕಾರ ಅಯ್ಯೋ ಬ್ರೆಸ್ಟ್ ಅವ್ರಿಗೆ ತುಂಬಾನೇ ದಪ್ಪ ಇದೆ, ಹಾಲು ಕೂಡ ಅಷ್ಟೇ ಬರ್ಬೋದೇನೋ, ನಿಮಗೆ ಬ್ರೆಸ್ಟ್ ತುಂಬಾನೇ ಸಣ್ಣ ಇದೆ ಹಾಲು ಕಡಿಮೆ ಬರುತ್ತೆ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇರ್ತಾರೆ. ಆ ತರ ಯಾವ್ದು ಇಲ್ಲ ನಿಜವಾಗ್ಲೂನು. ಅದು ಸಣ್ಣ ದಪ್ಪ ಅದ್ರ ಮೇಲೆ ಬ್ರೆಸ್ಟ್ ಮಿಲ್ಕ್ ಯಾವ್ದೇ ಕಾರಣಕ್ಕೂ ಡಿಪೆಂಡ್ ಆಗೋದಿಲ್ಲ. ನಾವು ತಿನ್ನೋ ಊಟ, ನಾವು ತಿನ್ನೋ ಫ್ರೂಟ್ಸ್, ಆ ತರ ನಾವ್ ಏನು ಆರೋಗ್ಯವಾಗಿರೋದ ತಿಂತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಇನ್ನ ಈ ವಿಡಿಯೋ ಮಾಡ್ಬೇಕಾದ್ರೆ ನಮ್ಮ ಪಾಪು ಕೂಡ ಎದ್ಬಿಟ್ಲು, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಂತೀನಿ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಂಬೇಡಿ. ಇನ್ನ ಬ್ರೆಸ್ಟ್ ದಪ್ಪ ಸಣ್ಣ ಅದ್ರ ಬಗ್ಗೆನೂ ಸ್ವಲ್ಪ ಹೇಳೋಣ ಅಂತ ಹೇಳಿ ಹೇಳ್ತಾರಂತದ್ದು. ಬ್ರೆಸ್ಟ್ ಮಿಲ್ಕ್ ತುಂಬಾನೇ ಜಾಸ್ತಿ ಬರುತ್ತೆ ಬ್ರೆಸ್ಟ್ ದಪ್ಪ ಇದ್ರೆ ಅಂತ ಹೇಳಿ ತುಂಬಾ ಜನ ತಪ್ಪು ಕಲ್ಪನೆನ ಮಾಡ್ಕೊಂಡಿರ್ತಾರೆ. ಸಣ್ಣ ಇದ್ರೆ ಕಡಿಮೆ ಬರುತ್ತೆ, ದಪ್ಪ ಇದ್ರೆ ಜಾಸ್ತಿ ಬರುತ್ತೆ, ಆ ತರ ಏನು ಇಲ್ಲ. ನಾವ್ ಏನ್ ಊಟ ತಿಂತೀವಿ, ನಾವ್ ಯಾವ ಆರೋಗ್ಯವಾಗಿರೋ ಊಟನ ತಿಂತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇದು ಓನ್ ಎಕ್ಸ್ಪೀರಿಯನ್ಸ್ ಕೂಡ. ಹಂಗಾಗಿ ಬ್ರೆಸ್ಟ್ ಬಗ್ಗೆ ಯಾರು ಕಂಪೇರ್ ಮಾಡ್ಕೊಂಡು ಬ್ರೆಸ್ಟ್ ಮಿಲ್ಕ್ ನ ನೀವು ಅಂದಾಜ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ತುಂಬಾ ಸಣ್ಣ ಇರೋರ್ಗುನು ಬ್ರೆಸ್ಟ್ ತುಂಬಾನೇ ಜಾಸ್ತಿ ಬ್ರೆಸ್ಟ್ ಮಿಲ್ಕ್ ಕೂಡ ಬರ್ತದೆ ಅಂತ ಹೇಳಿ ತುಂಬಾ ಜನ ಹೇಳಿದ್ದಾರೆ. ಹಂಗಾಗಿ ನಾನು ಕೂಡ ಇದನ್ನ ಹೇಳ್ತಾ ಇದ್ದೀನಿ. ಸ್ವಲ್ಪ ಜನ ಹೇಳಲಿಕ್ಕೆ ಮುಜುಗರ ಪಟ್ಕೊಂತಾರೆ. ಯಾರಿಗಾದ್ರೂ ಯೂಸ್ಫುಲ್ ಆದ್ರೆ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಇದ್ರಲ್ಲಿ ಹೇಳ್ತಾ ಇರೋಂಥದ್ದು. ಜೆಂಟ್ಸು ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ ನನ್ನ ವಿಡಿಯೋಸ್ನ. ಇನ್ನ ಈ ಪೌಡರ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಕಣ್ ಮುಚ್ಕೊಂಡು ತಗೋಬಹುದು ಅಂತ ಹೇಳ್ತೀನಿ. ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ ರೇಟು, 400 ರುಪೀಸು. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗಿನ ಮಕ್ಳು ಆರೋಗ್ಯವಾಗಿ ಶಕ್ತಿಯಾಗಿರ್ಬೇಕು ಅಂತ ಹೇಳಿದ್ರೆ ಬ್ರೆಸ್ಟ್ ಮಿಲ್ಕೇನೆ ಬೆಸ್ಟ್ ಮಕ್ಳಿಗೆ, ಅದ್ರ ಮುಂದೆ ಯಾವ್ದು ಇಲ್ಲ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಾರೆ. ಹಂಗಾಗಿ ಮಕ್ಳಿಗೆ ಎಷ್ಟು ಬ್ರೆಸ್ಟ್ ಮಿಲ್ಕ್ ನ ಕುಡಿಸ್ತೀವಿ ತುಂಬಾನೇ ಆರೋಗ್ಯವಾಗಿ ಇರ್ತಾರೆ ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ. ಹಂಗಾಗಿ ಈ ಪೌಡರ್ ಇಂದ ಯಾವ್ದೇ ತರ ಸೈಡ್ ಎಫೆಕ್ಟ್ ಏನು ಇಲ್ಲ, ಮಕ್ಳಿಗೆ ಆಗ್ಲಿ ನಮ್ಗೆ ಆಗ್ಲಿ ಯಾವ್ದೇ ತರ ಸೈಡ್ ಎಫೆಕ್ಟ್ ಇಲ್ಲ. ಹಂಗಾಗಿ ನಾನು ಇಲ್ಲ ಅಂತ ಅಂದ್ರು ಒಂದ್ 10 ಬಾಟಲ್ಸ್ ನ ಖಾಲಿ ಮಾಡಿರೋಂಥದ್ದು. ಬಾಟಲ್ಸ್ ಅಲ್ಲಿ ಇಲ್ಲಿ ಪಾಪು ಆಟ ಆಡ್ಲಿಕ್ಕೆ ಹಾಕಿ ಎಲ್ಲೆಲ್ಲ ಒಂದೊಂದು ಹೋಗ್ಬಿಟ್ಟಿದೆ. ಹಂಗಾಗಿ ಸಿಕ್ಕಿರೋ ಅಷ್ಟನ್ನ ವಿಡಿಯೋ ಮಾಡಿದೀನಿ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಈ ಪೌಡರು. ಕಣ್ಮುಚ್ಕೊಂಡು ಕುಡಿಬಹುದು, ಯಾವ್ದೇ ತರ ಪ್ರಾಬ್ಲಮ್ ಇಲ್ಲ. ನಾನು ಹೇಳ್ಬೇಕು ಅಂತ ಅಂದ್ರೆ ಮಿಲ್ಕ್ನೇ ಕುಡಿತಾ ಇರ್ಲಿಲ್ಲ, ಅಂತದ್ರಲ್ಲಿ ಪೌಡರ್ನ ಕುಡ್ದಿದೀನಿ ಅಂತ ಹೇಳಿದ್ರೆ ನನ್ಗೇನೆ ಒಂಥರ ಖುಷಿ ಆಗುತ್ತೆ. ನಾನು ಚಿಕ್ಕ ಮಗುವಿಂದನೂ ಅಷ್ಟೇನೆ ಹಾಲ್ ಹಾಕಿ ಯೂಸ್ ಮಾಡಿರೋದ ಯಾವುದೇನೆ ನಾನು ತಿಂತಾ ಇರ್ಲಿಲ್ಲ. ಇವಾಗ್ಲೇನೆ ಯಶುಗೋಸ್ಕರ ನಾನು ಈ ಮಿಲ್ಕ್ ನ ತಗೊಂಡಿರೋ ಅಂತದ್ದು, ಈ ಪೌಡರ್ನ ಹಾಕಿ ಯಾವ್ದೇ ತರ ಬಣ್ಣ ಆಗ್ಲಿ, ಯಾವ್ದೇ ತರ ಫ್ಲೇವರ್ ಬೇರೆ ತರ ಆಗ್ಲಿ, ಇನ್ನ ಈ ಪೌಡರ್ನ ಹಾಲ್ಗೆ ಹಾಕೊಂಡ್ಮೇಲೆ ಯಾವುದೇ ತರ ನಮ್ಗೆ ಚೇಂಜಸ್ ಏನು ಕಾಣಿಸೋದಿಲ್ಲ. ಸ್ವಲ್ಪ ಲೈಟ್ ಆಗಿ ಬಿಸ್ಕೆಟ್ ಕಲರ್ ತರ ಚೇಂಜ್ ಆಗುತ್ತೆ ಅಷ್ಟೇನೆ. ಈ ವೈಟ್ ಇರೋದು ಹಾಫ್ ವೈಟ್ ತರ ಆಗುತ್ತೆ ಅಷ್ಟ್ ಬಿಟ್ರೆ ಇನ್ ಯಾವ್ದೇ ತರ ಪ್ರಾಬ್ಲಮ್ ಏನಿಲ್ಲ. ಕುಡಿತಾ ಇರ್ಬೇಕಾದ್ರೆ ಬೇರೆ ಯಾವ್ದೋ ತರ ಈ ಟಾನಿಕ್, ಈ ಔಷಧಿ ಎಲ್ಲ ಕುಡಿಬೇಕಾದ್ರೆ ಬೇರೆ ತರ ಫೀಲ್ ಆಗುತ್ತಲ್ಲ, ಆ ತರ ಯಾವ್ದು ಅನ್ಸೋದಿಲ್ಲ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನನಗ್ ಮಾತ್ರ ಓನ್ ಆಗಿ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಯಾರಿಗಾದ್ರೂ ಯೂಸ್ಫುಲ್ ಆದ್ರೆ ನಿಜವಾಗ್ಲೂ ತಗೊಂಡು ಕುಡಿದ್ಬಿಟ್ಟು ಯಾವ ತರ ಇದೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ನೀವು ಸುಳ್ಳು ಹೇಳಿದೀರಾ ಅಂತ ಹೇಳಿ, ನನಗ್ ಬೇಕಾದ್ರೆ ಬೇಜಾರೇನಿಲ್ಲ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಬ್ರೆಸ್ಟ್ ಮಿಲ್ಕ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ಮಕ್ಳು ಕೂಡ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಹಾಲ್ನ ಕುಡಿತವೆ ಅಂತಾನೆ ಹೇಳ್ಬೋದು. ಹಂಗಾಗಿ ನನ್ಗೆ ತಿಳಿದಿರೋಷ್ಟನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನ ನಿಮ್ಗೂ ಕೂಡ ತೋರಿಸ್ತೀನಿ ನೋಡಿ. ಇದೇನೆ ಗ್ಯಾಲಕ್ಸಿ ಅಂತ ಹೇಳ್ಬಿಟ್ಟು, ಇದು ಸತಾವರಿ ಬೇರಿಂದ ಮಾಡಿರ್ತಾರೆ. 6 ಮಂತ್ ಇಂದಾನೆ ಯೂಸ್ ಮಾಡ್ಬೋದು ಇದನ್ನ. ನೋಡ್ತಾ ಇರ್ಬೋದು, ಎಲ್ಲಾನು ಅಷ್ಟೇನೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಎಷ್ಟೆಷ್ಟು ಗ್ರಾಮ್ ಹಾಕ್ಬೇಕು ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಯಾವುದೇ ಕಹಿನೆಸ್ ಇರೋದಿಲ್ಲ. ನಂಬರ್ 1 ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಇದು. ಎಲ್ಲಾ ಪ್ರಾವಿಷನ್ ಸ್ಟೋರ್ ಅಲ್ಲೂ ಸಿಗುತ್ತೆ, ಎಲ್ಲಾ ಮೆಡಿಕಲ್ ಸ್ಟೋರ್ ಅಲ್ಲೂ ಸಹಿತ ಇದು ಸಿಗುತ್ತೆ ಅಂತಾನೆ ಹೇಳ್ತೀನಿ. ಇದು ರೇಟ್ ಬಂದು 421 ರೂಪಾಯಿ ಅಂತ ಕಾಸ್ಟ್ಲಿ ಅಂತ ಏನ್ ಅನ್ಸೋದಿಲ್ಲ. 15 ದಿನಕ್ಕೆ ಒಂದು ಖಾಲಿ ಆಗುತ್ತೆ ಅಂತಾನೆ ಹೇಳ್ತೀನಿ. ನಾನು ಇದನ್ನೆಲ್ಲ ಯೂಸ್ ಮಾಡಿ ಕುಡ್ದಿರೋ ಬಾಟಲ್ಲು ಇದ್ರ ಮೇಲ್ಗಡೆ ಕವರ್ನ ತೆಗ್ದು ಬಿಟ್ಟಿದ್ದೀನಿ. ಇದನ್ನು ಕೂಡ ತೆಗೆದ್ರೆ ಅದೇ ತರನೇ ಕಾಣಿಸುತ್ತೆ ಕವರು. ಪಾಪುಗೆ ಆಟ ಆಡ್ಲಿಕ್ಕೆ ಕೊಟ್ಟಿದ್ದೀನಿ ಇದನ್ನ ಬಾಟಲ್ನ, ಹಂಗಾಗಿ ಈ ಕವರ್ನ ಸಹಿತ ತೆಗ್ದು ಬಿಟ್ಟಿದ್ದೀನಿ. ಇದನ್ನು ಕೂಡ ತೆಗ್ದ್ಬಿಟ್ಟು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಎಲ್ಲಾನು ಅಷ್ಟೇನೆ, ಎಲ್ಲಾ ಪೌಡರ್ ಬಾಟ್ಲನು ಒಂದೇನೆ.
ನಿಮ್ಗೂ ಯಾರಿಗಾರ ಈ ವಿಡಿಯೋ ಇಷ್ಟ ಆದ್ರೆ, ತುಂಬಾನೇ ಹೆಲ್ಪ್ಫುಲ್ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋ ಬೇಕು ಅಂತ ಹೇಳಿದ್ರೆ ನಂಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ವಿಡಿಯೋ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತಾನೆ ಹೇಳ್ತೀನಿ. ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನ ಹಳೆ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಂತೀನಿ. ಇವಾಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರ್ಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.